ಅತ್ತೆ, ಏನ್ ಮಾಡ್ತಾ ಇದ್ದೀಯ? ಆಗ್ಲಿಂದ ಕರಿತಾ ಕೂತೀವಿ, ನೀ ನೋಡ್ರೆ ಸದ್ದು ಇಲ್ಲ ಸುಳಿನೂ ಇಲ್ಲ, ಏನ್ ಮಾಡ್ತಾ ಇದೀಯ ಅತ್ತೆ? ಅಲ್ಲ ಕಣ್ಣೆ ಮಗ ಸುಮ, ಒಳ ನಿದ್ದೆ ಬಂದಿತ್ತು, ಎಲ್ಲನೂ ಹಾಳು ಮಾಡ್ಬಿಟ್ಟಲ್ಲ. ಅತ್ತೆ ಅತ್ತೆ ಅತ್ತೆ, ಏನು ಅತ್ತೆಗೆ ಏನ್ ಕೊಟ್ಟಿ? ಅದೇ ಕಂಡ್ ಕಿರ್ಚ್ಕೊಂಡೆ. ಟಿವಿ ಗಿವಿ ಫೋನ್ಗೆ ನೋಡ್ದೆ ಬಿಟ್ಟು, ಇಲ್ಲ ಮಗ ಬಂದವಳೆ ಅವಳ ಜೊತೆ ಆಟ ಆಡ್ದೆ ಬಿಟ್ಟು ಅದೇ ಆತೆ ಕಂಡ್ ಕಿರ್ಚ್ಕೊತಾ ಇದ್ದಿ, ಏನಾಯ್ತು? ಆ ಏನಾಯ್ತು ಅಂತ ಹೇಳನೆ. ನಾನು ಊರ್ಗ್ ಹೋಯ್ತೀನಿ ಕತು ಹೋಗು. ನನಗೆ ಎಲ್ಲರ ಕೈಲಿ ಒಂದೊಂದು ಅನ್ಸ್ಕೊಂಡು ನಂಗೆ ಇಲ್ಲಿ ಇರಕಾಯ್ಕಿಲ್ಲ ಕತೆ. ನಾನು ಊರ್ಗ್ ಹೋಯ್ತೀನಿ, ನಾನು ಇಲ್ಲಿ ಇರಕಿಲ್ಲ. ನೇ ಮಗ, ಅಂತದ್ ಏನಾಯ್ತು? ಊರ್ಗ್ ಹೋಯ್ತೀನಿ ಊರ್ಗ್ ಹೋಯ್ತೀನಿ ಅಂತ ಹಿಂಗೆ ಹಾಡ್ತಾ ಕೂತಿದ್ಯಲ್ಲ, ಏನಾಯ್ತು ನಿಮಗ? ಅದೇ ಕಂಗ್ ಆಡ್ತಿದ್ದಿ ನೀನು? ಇದು ಚೆನ್ನಾಗಿರೋದು ಏನಾರು ಆಗ್ಲಿ, ಇದು ಕಣ್ಣೆ ಮಗ ಚೆನ್ನಾಗಿರೋದು, ಅದೇ ಕಂಗ್ ಆಡ್ತಿದ್ದಿ. ನಿನ್ಗೆ ಯಾರು ಏನಂದ್ರು? ಅಲ್ಲ, ಅದಕ್ಕೆ ನಿಮ್ಮ ಅವನ ಮದುವೆ ಆಸೆ ಇಲ್ವಾ ನಿನ್ಗೆ? ನಾನು ನೋಡ್ರೆ ಸೊಸೆ ಮಾಡ್ಕೋಬೇಕು ಅನ್ಕೊಂಡ್ರೆ ನಿನ್ಗೆ ಆಸೆ ಇಲ್ವಲ್ಲ? ನಿನ್ಗೆ ಆಸೆ ಇಲ್ದಿರದ ನಾನೇನ್ ಮಾಡನೆ ಸೊಸೆ ಮಾಡ್ಕೊಂಡು? ಹೇಳಿದ್ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ ನೀನಂತುವೆ. ಎಷ್ಟು ಹೇಳ್ತಾ ಇದ್ದಾನು ನಾನು, ಇರ್ನೇ ಮಗ ನಿನ್ನ ಮನೆ ಸೊಸೆ ಮಾಡ್ಕೊತೀನಿ, ತಲೆ ಕೆಡ್ಸ್ಕೊಬೇಡ ತಲೆ ಕೆಡ್ಸ್ಕೊಬೇಡ ಅಂತ. ನೀನ್ ಯಾಕಂಗ ಆಡ್ತಾ ಇದೀಯೋ? ನನಗೂ ಒಂದು ಅರ್ಥ ಆಯ್ತಲ್ಲ ಕಂಡೆ ಮಗ. ಅಲ್ಲ ಕಂಡೆ ಮಗ, ಅದಕ್ಕೆ ನಂಗೆ ಆಡ್ತಾ ಇದ್ದೀನಿ ನೀನು? ವಾ, ಇದು ಚೆನ್ನಾಗಿರೋದು. ಅಲ್ಲೇ ಸಂಡೆ ಗಂಟೆ ಊರು ಊರು ಅಂತ ಸಾಯ್ತಿದ್ದೀರ. ನಿಮ್ಮ ಅಪ್ಪ ಏನಾರುವೆ ಒಂದಷ್ಟು ಕೆಜಿ ಚಿನ್ನಗಿನ ಇಟ್ಬಿಟ್ಟಿದ್ದಾನ ಹಟ್ಟಿಲಿ ಹಂಗೆ? ಅದಕ್ಕೆ ಮಗ ಆಡ್ತಾ ಇದ್ದೀನಿ ನೀನು? ಏ ಅಲ್ಲ ಕಣತ್ತೆ, ಇವಳು ನಂದಿನಿ ನಿನ್ನ ಮಗಳು ಏನಂತಾಳೆ ಗೊತ್ತಾ? ಯಾತಕ್ಕೆ ಇಲ್ಲಿದ್ದಿ, ಏನು ಎತ್ತ, ಇಲ್ಲಿ ಇರ್ಬೇಡ ಹೋಗು, ಹಬ್ಬ ಮುಗಿಸ್ಕೊಂಡು ಹೋಗು, ಹಂಗೆ ಹಿಂಗೆ ಅಂತ ಹೇಳ್ತಾ ಕೂತಿ ನೋಡು. ಏನಕ್ಕೆ ಬಂದಿದಿ ಅಂತವ. ಆಮೇಲೆ ಸಂಜೆ ಗಂಟವ ನನ್ ಇವಳು ಪಾರ್ವತಿ ಅಣ್ಣ ಪಾರ್ವತಿ ಅಣ್ಣ ಏನಂದ್ರು ಪಾರ್ವತಿನ ಬಿಟ್ಕೊಡಕ್ಕೆ ಇಲ್ಲ. ಏನ್ ಇವಳೇ ನಂದಿನಿನೇ ಯಾಕನತ್ತೆ ಅವಳ ತಲೆ ಮೇಲೆ ಕೂರ್ಸ್ಕೊ ಕೂತಿರೋದು? ನಾನೆಲ್ಲ ಮಾವ ಅನ್ಕೊಂಡಿದ್ದೆ, ಮಾವಲ್ಲ, ಮಾವನಿಗಿಂತ ಹೆಚ್ಚಾಗಿ ಇವಳೇ ತಲೆ ಮೇಲೆ ಕೂರ್ಸ್ಕೊ ಕೂತಿರೋದು. ಏನ್ ಸೀಮ್ಗಿಲ್ದಾರ ಅದಕ್ಕೆ ನಾದ್ನಿರು ಬೇಕಾದ್ರೆ ನೀನೀಗ ಬೈಕೊಂಡ್ರು ಸಿಕ್ಕಿಲ್ಲ ನನ್ನ. ಅತ್ತೆ ಒಂದು ಮಾತು ಕಣತೆ, ಇಲ್ಲ ನಾನಿರ್ಬೇಕು ಇಲ್ಲಿ, ಇಲ್ಲ ನಿನ್ನ ಮಗಳಿರ್ಬೇಕು ಅಷ್ಟೇ. ಅಲ್ಲ ಬಂದಾಗ್ಲಿಂದ ನಂದಿನಿ ಬಂದಾಗ್ಲಿಂದ ಅವ್ನ ಕೆಲಸ ಏನಾರು ಆಗಿದದ? ಹಂಗ ಅನ್ಬಿಟ್ಟು ನಾನು ನಂದಿನಿನ ಬೇಡ ಅಂತ ಅಂತ ಇಲ್ಲ. ಕೆಲಸ ಮುಗ್ದೋಗ್ಲಿ, ನಾವ್ ಅನ್ಕೊಂಡ್ರೆ ಕೆಲಸ ಬೇಕಾದ್ರೆ ಇಲ್ಲೇ ಬಂದು ಇಲ್ಲೇ ಉಳ್ಕೊಳ್ಳಿ, ಯಾರು ಬೇಡ ಅಂದ್ರು. ಈಗ ನೀನು ಹಂಗ ಅನ್ಕ ಅನ್ಕ ಕೂತಿರು ಕಾಲನ್ನೆಲ್ಲ ಕಳ್ಕೊ. ಇನ್ನು ಸ್ವಲ್ಪ ದಿವಸ ಅಪ್ಪ ಬೇರೆ ಅಲ್ಲಿ ಗಂಡು ನೋಡ್ತೀನಿ ಬಾ ಬಾ ಅಂತ ಕೂತದೆ, ನಾನೇನ್ ಮಾಡನೆ? ನೀನೇ ಹಿಂಗ್ ಮಾಡಿದ್ರೆ ಇಲ್ಲಿ ನೋಡ್ರೆ ನಿನ್ ಮಗ ಒಪ್ತಾ ಇಲ್ಲ. ಇಲ್ಲಿ ನಾವೇನಾರು ಮಾಡೋದ ಅಂದ್ರೆ ಅಲ್ಲಿ ಎಲ್ಲ ಕೊಡ್ಡಿ, ನಾನೇನ್ ಮಾಡೋಣ ಹೇಳೀಗ? ನಾನು ನಮ್ಮ ಅತ್ತೆ ಅನ್ಬಿಟ್ಟು ನಾನು ನಿನ್ನ ಮಾತು ಕಟ್ಕೊಂಡು ಇಲ್ಲಿ ನಿನ್ ಜೊತೆಗೆ ಇವನಿ, ನೀನ್ ನೋಡ್ರಿ ಹಿಂಗ್ ಮಾತಾಡ್ತಿದ್ದಿ. ಥೂ, ಈಗ ಏನ್ ಮಾಡನತ್ತೆ ನೀನ್ ಹೇಳಿಗ? ನೀನ್ ಏನ್ ಮಾಡಿ ಅದ್ನ ಏನ್ ಮಾಡ್ತೀನಿ ಹೇಳು, ಅದ್ ಏನ್ ಮಾಡಿಯ ನೀನು? ಹಾ ಏನ್ ಮಾಡಿಯತ್ತೆ? ಅದೇ ನಂಗಂತೂ ತಲೆ ಕೆಟ್ಟೋಗ್ಬಿಟ್ಟದ ಕಣತ್ತೆ. ನೀನೇ ಏನಾರು ಮಾಡು, ಏನಾರು ಮಾಡು, ಇಲ್ಲ ನಾನಂತೂ ಹೊಂಟೋಯ್ತೀನಿ ಈಗಲೇ, ಬೇಕಾಗಿಲ್ಲ ಕತೆ. ಆಮೇಲೆ ನೀನು ಅನ್ಕೊಂಡ್ರು ಅನ್ಕೋತಿದ್ದಿ ನನ್ನ ಮಗಳನ್ನೇ ಹೋಗು ನನ್ನ ಮಗಳನ್ನೇ ಕಳಿಸು ಅಂತವಳಲ್ಲ ಅಂತ ಅನ್ಕೊಂಡ್ರು ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ. ಇರೋದ ನಾನು ಹೇಳಿವ್ನಿ. ನೇ ಮಗ ಹೇಳದ ಹುಸಿ ಅರ್ಥ ಮಾಡ್ಕೋ. ನಿನ್ ಬಗ್ಗೆ ನಾನೇ ಅದಕ್ಕೆ ತಪ್ಪಾಗಿ ತಿಳ್ಕೊಳ್ಳೇನೆ, ನಾನು ಗೊತ್ತಿಲ್ವಾ? ನನ್ನ ಸುಮ್ಮ ಹೆಂಗೆ ಏನು ಅಂತವ. ಆ ನಂದಿನಿನ ನಾನು ಯಾವಾಗಲೂ ಬೊಯ್ಯದೆ, ಅವಳಿಗೆ ಬುದ್ಧಿ ಇಲ್ಲ ಕಣೆ ಮಗ. ಯಾರು ಹೊಚ್ಕಟ್ಟಾಗಿ ಮಾತಾಡ್ಸ್ಬಿಟ್ರೆ ಅವಳ ಕಡೆಗೆ ಹೊಂಟೋಯ್ತಾಳೆ. ನೀನು ಅವಳ ಜೊತೆ ನಿಷ್ಠುರವಾಗಿ ಮಾತಾಡಕ್ ಹೋಗ್ಬೇಡ, ಹೊಚ್ಕಟಾಗಿ ನೆಗ್ನೆಗಿತ ಮಾತಾಡು ಆಯ್ತಾ? ಆಮೇಲೆ ಅವಳ ಜೊತೆ ನಿಷ್ಠುರ ಮಾಡ್ಕೋಬೇಡ. ಅವಳಿಗೆ ನೆಗ್ನೆಗಿತ ಮಾತಾಡ್ಬಿಟ್ರೆ ಸಾಕು, ಬೇಕಾದ್ರೆ ತಲೆ ಮೇಲೆ ಕೂಸ್ಕೊಂಡು ಹುಚ್ಚ ಬೇಕಾದ್ರೆ ಉಯ್ಸ್ಕೊಬಿಡ್ತಾಳೆ ಅಂತ ಮನ್ಸೆ ಅವಳು. ಆ ಪಾರತಿ ನಂಗೆ ನೈಸ್ ಮಾಡಿ ನೈಸ್ ಮಾಡಿ ಅವಳನ್ನ ತಲೆ ಮೇಲೆ ಕೂರ್ಸ್ಕೊಬಿಟ್ಟಾಳೆ. ನೀನು ತಲೆ ಕೆಡ್ಸ್ಕೊಬೇಡ. ಇವಳು ಒಂಥರ ಮುಗ್ದೆ ಮುಗ್ದೆ, ಏನು ಗೊತ್ತಾಯ್ಕಿಲ್ಲ ನನ್ನ ಮಗಳಿಗೆ. ಯಾರು ಏನೇ ಅಂದ್ರು ನಂಬ್ಕೊಬಿಡ್ತದೆ ಮುಂಡೆದು. ಹಾ ಏನು ಮಾಡೋದು, ಆ ಪಾರ್ವತಿ ಮುಂಡೆ ಮಾಟ್ಗಾತಿ ನನ್ನ ಮಗಳಿಗೆ ಹಂಗೆ ಹಿಂಗೆ ಏನೇನೋ ಅಂದು ಏನೇನೋ ಮಾಡಿ ಹಂಗೆ ಹಾಗವಳೆ ಅಷ್ಟೇಯ. ನೀನು ಏನು ತಲೆ ಕೆಡ್ಸ್ಕೋಬೇಡ, ನಾನು ಇವನಿ ಏನಾರು ಮಾಡಕ್ಕುವೆ, ನಾನು ಇವನಿ. ಯಾವುದ್ರ ಬಗ್ಗೆನೂ ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡ ನೀನು, ಆಯ್ತಾ? ನೀನೀಗ ಏನು ಮಾಡು ಅಂದರೆ, ಈಗ ಹೋಗ್ಬಿಟ್ಟು ನೀನು ಹೋಗೋದು ಬೇಡ, ನಂದಿನಿ ಹಬ್ಬ ಮುಗಿಸ್ಕೊ ಹೋತಾಳಂತೆ, ನನಗೆ ಹೋಗುವ ನಾನು. ಹಾಂ, ಹೇಳು ನೀನೇ. ಏನು ಅನ್ಕೊಳಕಿಲ್ಲ? ನಮ್ಮ ಅವ್ವ ಬಾಣ್ತನ ನೆಟ್ಟು ಮಾಡಿಲ್ಲ, ಈಗಲೂ ಹಬ್ಬಕ್ಕೂ ಇರೋಕಂದ್ರೆ ಬೇಡ ಅಂತಾಳೆ ಅಂತ ಅನ್ಕೊಳಕಿಲ್ವಾ? ಯಾರ ಮನೆ ಇದು? ಅವ್ನ ಗಂಡನೇ ತಾನೇ ಬುಗ್ಗೆ ಹಾಕೊಟ್ಟಿರೋದು. ಇವನ್ 4 ದಿವಸ ಇಸ್ಕೊಳಕ್ ಹೋಯ್ಕಿಲ್ವಾ? ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕಣ್ಣೆ ಮಗ. ಅಯ್ಯ, ಅಲ್ಲ, ಗೊತ್ತಾಯ್ಕಿಲ್ವಾ ನಿನ್ಗೊಂದು ಚೂರರ್ವೆ? ಇರ್ಲಿ ಕಣತೆ, ಬ್ಯಾಡ ಅನ್ನಕ್ಕಿಲ್ಲ. ಅರೆ ನಂದಿನಿ ನನ್ನ ಹೋಗು ಮನೆ ಬಿಟ್ಟು ಆಚೆಗೆ ಅಂತ ಅವಳೆಲ್ಲ. ನಂದಿನಿ ಹೋದ್ಮೇಲೆ ನಾನು ಬರೋಣ. ನನಗೆ ಇಲ್ಲಿ ಇರಕ್ಕೆ ನೆಮ್ಮದಿ ಕೊಡ್ತಾ ಇಲ್ಲ. ಯಾತಕ್ಕೆ ಇಲ್ಲಿದ್ದಿ, ಏನು ಮಾಡಕ್ಕೆ ಇಲ್ಲಿದ್ದಿ, ಹೋಗು ಹೋಗು ಅಂತ ಏನ್ ಕಾಟ ಕೊಡ್ತಾ ಕೂತವಳೆ. ಅಯ್ಯೋ, ನೀನು ಏನು ತಲೆ ಕೆಡ್ಸ್ಕೋಬೇಡ, ಮುಂಡೆತ್ಕೆ ಬುದ್ಧಿ ಇಲ್ಲ ಕಂತಕೋ. ಅವಳಿಗೆ ಬುದ್ಧಿ ಇಲ್ಲ, ನೀನೇನು ಮಾಡಕ್ ಹೋದಿ? ನಾನು ಹೇಳ್ತೀನಿ, ಅವಳ ಹಬ್ಬ ಆದ್ಮೇಲೆ ಹೋಯ್ತಾಳೆ, ತಲೆ ಕೆಡ್ಸ್ಕೋಬೇಡ. ಏ, ನಿನ್ಗೆ ಯಾರತ್ತೆ ಅಂದವ್ರು ಹಬ್ಬ ಆದ್ಮೇಲೆ ಹೋಯ್ತೀನಿ ಅಂತವ. ನಿನ್ ಸೊಸೆ ಅವಳಲ್ಲ ಪಾರತಿ, ಅವಳು ಹೇಳಿದಳಂತೆ, ಒಂದ್ 2-3 ತಿಂಗಳು ಇಲ್ಲೇ ಇರು, ಬಾಣ್ತನವ ಮಾಡ್ಕೊಂಡು ಅಮ್ಮಗೆ ಹೋಗುವಂತೆ. ಈಗ ಹೋಗಿ ಏನ್ ಮಾಡಿ, ಸೂರ್ಯಣ್ಣನ ನಾವು ಕೇಳಿವಿ, ನವೀನಣ್ಣ ನಾನು ಕೇಳಿವಿ, ಇಲ್ಲೇ ಉಳ್ಕೋ ಅಂತ ಅಂದ್ರಂತ ಅಂದ್ಲಂತೆ. ಅದಕ್ಕೆ ನಿನ್ನ ಮಗಳು ಹ್ಞೂ ಇಲ್ಲೇ ಉಳ್ಕತೀನಿ ಅಂತ ಅಂತ ಕೂತವಳೆ. ನಾನು ನಿನ್ನ ಮಗಳು ಉಳ್ಕೊಳ್ಳೋದ್ರಿಂದ ನನಗೇನು ತೊಂದರೆ ಇಲ್ಲ. ಆದ್ರೆ ಅಲ್ಲಿ ಕೆಲಸ ಆಗಲ್ವಲ್ಲ, ಅದೇ ತೊಂದರೆ ಇರೋದು ಕಣತೆ. ಏನಾರು ನಾವು ಎಲ್ಲ ನಿನ್ನ ಮಗಳುವೆ ನಮ್ಮ ಜೊತೆಗೆ ಸಪ್ರಿಪೋರ್ಟಾಗಿ ಕೆಲಸ ಕೆಲಸ ಮಾಡ್ಕೊಂಡು ಹೋಗೋದಿದ್ರೆ ಸರಿಯಾಗೋದು. ನಿನ್ನ ಮಗಳು ನೋಡ್ರಿ ನಮ್ಮ ಜೊತೆಗೆ ಸೇರಕ್ಕೆ ಇಲ್ಲ. ನಾವು ಏನಾರು ಮಾಡಿದ್ರೆ ಬೇಡ ಬೇಡ ಅಂತಾಳೆ. ಹೇಳ್ಬಿಡಕ್ಕಿಲ್ವಾ? ನಾವಿಂತ ಕೆಲಸ ಮಾಡ್ತಾವಿ ಅಂದ್ರೆ ಅವಳು ಹೇಳ್ದಾನೆ ಇದ್ದಾಳೆ, ಎಲ್ಲ ಕೆಲಸನೂ ಹಾಳು ಮಾಡ್ಬಿಡ್ತಾಳೆ. ಅದಕ್ಕೆ ನಾನು ಅಂತಿರೋದು, ಏನಾರು ಒಂದ ತೀರ್ಮಾನಕ್ಕೆ ಬಾತೆ ನೀನು. ನನಗಂತೂ ಬೇಜಾರಾಗೋಗದೆ. ಬಂದು ಹೊಸಿ ದಿವಸ ಆಯ್ತಾ? ನಿನ್ನ ಮಗಳು ನಂದಿನಿ ಅಂತಾಳೆ, ಬಂದಿಷ್ಟು ದಿವಸ ಆಯ್ತಲ್ಲ, ಅವ್ವನು ಹುಷಾರಾದ್ಲು, ಇನ್ನೂ ಹೋಗೇ ಇಲ್ವಲ್ಲ, ಏನು ಸಮಾಚಾರ ನಂದಿ ಇವಳೇ ಸುಮ್ಮ ಅಂತ ನನ್ನೇ ಕೇಳಕ್ ಬರೋದು. ಹಾಂ, ಏನನ್ನನೇ ಏನನ್ನತೆ? ನಿನ್ನ ಮಗಳೇ ಹೋಗು ಹೋಗು ಅಂದ್ರೆ ನಾನು ಹೆಂಗಿರಕ್ಕಾದದು ಹೇಳು. ಇಲ್ಲ ಹೇಳು ನಂದಿನಿಗೆ, ಏನು ಹೇಳ್ಬೇಡ ಸುಮ್ಮನ್ಗೆ ಇರ್ಲಿ ಅಂತವ. ನನಗಂತೂ ಬಾರಿಯೇ ಬೇಜಾರಾಗ್ಬಿಟ್ಟದೆ. ಯಾರ ಕೈಲೂ ನನಗೆ ಅನ್ಸ್ಕೊಂಡೈತಿಲ್ಲ. ನಾನು ನೋಡ್ರೆ ಅದಕ್ಕೆ ನಾನು ಬರಕಿಲ್ಲ ಅಂತಿದ್ದು. ಹಿಂಗೆ ಎಲ್ಲ ಒಂದೊಂದು ಮಾತಂತಾರೆ ಅಂತವ. ಪಾರತಿ ಅವಳು ಎಷ್ಟಾರು ಅನ್ಕೊಳ್ಳೆ, ಅದೇನೋ ಅವ್ರ ಅಪ್ಪನ ಮನೆಯೆಲ್ಲ ನಾನು ಬೇಜಾರು ಮಾಡ್ಕೊಳಕಿಲ್ಲ. ನನಗೆ ಈ ಮನೇಲಿರೋರು ಏನಾರು ಅಂದ್ಬಿಟ್ರೆ ನನಗೆ ಹುಸಿ ಬೇಜಾರಾಯ್ತಿಲ್ಲ ಕಣತೆ. ಅತ್ತೆ ಏನು ಮಾಡೋಣ ಹೇಳು, ಇರೋಣ ಹೋಗೋಣ. ನಿನ್ನ ನಿರ್ಧಾರದ ಮೇಲೆ ನಿಂತಿರೋದು ನೀನು. ನಾನಂತೂ ಹೋಗಕ್ಕೆ ರೆಡಿ ಆಗಿವ್ನಿ. ನಿನಗೆ ಹೋಗು ಅಂದ್ಬಿಟ್ರೆ ನಾನು ಬಾಗ್ ತಕ ಹೊಂಟೋಯ್ತೀನಿ ಕಣತೆ. ಬೇಕಾಗಲ್ಲ ಕತೆ ನನಗೆ. ಈ ಮದ್ವೆನೂ ಬೇಡ, ಮುಂಜಿನೂ ಬೇಡ, ಎಲ್ಲರ ಕೈಲೂ ಉಗಿಸ್ಕೊ ಉಗಿಸ್ಕೊ ಸಾಕಾಗದೆ. ಆಮೇಲೆ ನಂಗೆ ನಂಬಿಕೆನೇ ಬರ್ತಾ ಇಲ್ಲ, ಮಾವನ ಮದುವೆ ಮಾಡ್ಕೊಡ್ತಿದ್ದೀರಿ ಅಂತವ. ಮಾವನ್ ಬಿಟ್ಬಿಟ್ಟು ನಂಗೆ ಇರಕಾಯ್ತಾ ಇಲ್ಲ. ಇಲ್ಲಿ ನೋಡ್ರೆ ಮಾವನ್ ಮದುವೆ ಆಯ್ತಲ್ಲ, ನಾನು ಏನು ಮಾಡ್ಕೊಳ್ಳಲ್ಲ, ನಾನು ಸತ್ತೋಯ್ತೀನಿ ಕಣತೆ. ನಂಗೆ ಬೇಕಾಗಿಲ್ಲ ಕತೆ. ಈ ಜೀವನನೂ ಬೇಡ, ಏನು ಬೇಡ. ನಾನು ಆಸೆ ಪಟ್ಟವು ಒಂದು ಆಯ್ತಿಲ್ಲ. ನನ್ನ ಆಸೆ ಎಲ್ಲ ಬರೀ ನಿರಾಸೆನೇ ಆಯ್ತವೆ. ಎಲ್ಲರ ಕೈಲೂ ಉಗಿಸ್ಕೊಳ್ಳೋದು ನನಗೆ ಹೊಣೆ ಬರ. ನೀನು ಮೊದಲು ಅತ್ತೆ ನಿಂದೇ ಕಣತೆ ತಪ್ಪು. ಮೊದಲು ಬರ್ಬೇಕಾಯ್ತು, ನಮ್ಮ ಅಪ್ಪಂತ ಕೇಳ್ಬಿಟ್ಟು ನಾನು ಮದುವೆ ಮಾಡ್ಕೊ ಹೋಗ್ಬೇಕಾಯ್ತು. ನೀನೇ ಇದ್ದು ಇದ್ಬಿಟ್ಟು ಈಗ ಈಗ ಮದುವೆ ಆದ್ಮೇಲೆ ಈಗ ಬಂದಿದ್ದಿ. ಬಾಸುಮ ಅನ್ಕೊಂಡು ಮೊದಲೇ ಸಪೋರ್ಟ್ ಮಾಡಿದ್ರೆ ನೀನು. ಅಲ್ಲ ಕಣ್ಣೆ ಮಗ, ನನಗೇನು ಗೊತ್ತಿತ್ತು ನನ್ನ ಮಗ ಕರ್ಕ ಬರ್ತಾನೆ ಯಾವಳ್ನು ಅಂತ ಬಾ. ನಾ ಏನು ಕನ್ಸ ಕಂಡಿದ್ದೆ ಹೇಳು? ಹಿಂಗೆ ಗೊತ್ತಿತ್ತಾಗಿದ್ರೆ ನಿನ್ಗೆ ಯಾವತ್ತೋ ಮದುವೆ ಮಾಡಿದವನು. ನನಗೆ ಗೊತ್ತಿಲ್ಲ ಕಣ್ಣೆ ಮಗ. ಸುಮ್ಮನೆ ಅದಕ್ಕೆ ನನ್ನ ಮೇಲೆ ಹಂಗೆ ಗೂಬೆ ಕೂರ್ಸ್ತಾ ಕೂತಿದ್ದೀನಿ ನೀನು. ಏ, ಸುಮ್ಮನೆ ಆಡ್ಬೇಡ ಕಣ್ಣೆ ಮಗ ನೀನು. ನನಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಅದಕ್ಕೆ ಹಂಗೆ ಆಡ್ತಿದ್ದೀನಿ ನೀನು.
ಒಂದ್ಸಲಿ ಎರಡು ಸಲ ಚಂದ. ನೀನು ಹಿಂಗೆ ಅಂದ್ಬಿಟ್ರೆ ಭಾರಿ ಕಷ್ಟ ಆಯ್ತದೆ ಕಣೆ ಮಗ. ಯಾಕೆ ಹಿಂಗೆ ಆಡಿ ನೀನು? ಹೇಳು, ಏನು ಮಾಡೋದು, ಏನು ಎತ್ತ, ಹೆಂಗೆ ಏನು ಅಂತ. ನನಗಂತೂ ಹಿಂಗೆಲ್ಲ ಆಡೋಕ್ಕೆ ಹೋಗ್ಬೇಡ, ಭಾರಿ ಬೇಜಾರಾಯ್ತದೆ ಕಣೆ ಮಗ. ಥೂ, ಏನು ಮಾಡೋದು ಒಂದು ಅರ್ಥ ಆಯ್ತಲ್ಲ ನನಗಂತೂ. ಈಗ ಏನು ಮಾಡೋದೀಗ? ನೀನಂತೂ ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ನಾನಿದ್ಮೇಲೆ ನಾನೇ ಹೇಳಿನಿ ಮನೇಲಿ, ನಾ ಯಜಮಾನಿ ಆಗ್ಬಿಟ್ಟು ಅವಳ್ದೆಲ್ಲ ಯಾಕೆ ಕೇಳಿ? ಅವಳು ಮದುವೆಯಾಗಿ ಹೋದ್ಮೇಲೆ ಮನೆಯಿಂದ ಆಚೆಗೆ ಹೋದಂಗೆಯ. ನೀನು ತಲೆ ಕೆಡ್ಸ್ಕೊಬೇಡ ಆಯ್ತಾ? ಅವಳು ಕಂಡವ್ರ ಮನೆಗೆ ಹೋದ್ಮೇಲೆ ಅವಳ ಕೆಲಸ ಮುಗೀತು. ನೀನು ಯಾಕೆ ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಡು? ಅವಳ ಮನೆಗೆ ಸಲ್ಲಕ್ಕಿಲ್ಲ ಕತೆ. ಅವಳು ಮದುವೆ ಆಗೋಯ್ತು, ಅವಳು ಮದುವೆ ಮಾಡಾಯ್ತು. ಏನೇ ಇದ್ರು ಈ ಮನೆಗೆ ಲಕ್ಷ್ಮಿ ನೀನೇ ಕತೆ, ಈ ಮನೆ ಯಜಮಾನಿ ನೀನೇ. ಅವಳ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂಡು? ಹಂಗೆ ಆಡ್ಕತಾಳೆ, ಸುಮ್ಮನಿರು. ಮದುವೆ ಆಗಂಟ ಹಂಗೆ ಆಡ್ಕತಾಳೆ, ಮದುವೆ ಆದ್ಮೇಲೆ ಹಂಗೆಲ್ಲ ಅನ್ನಕ್ಕೆ ಬಂದಾಳ. ಅವಳು ಅರ್ಥ ಮಾಡ್ಕತಾಳೆ ಕತೆ. ತಲೆ ಕೆಡ್ಸ್ಕೊಬೇಡ. ಆಮೇಲೆ ಹೇಳ್ಗಿಲ್ಬಿಟ್ಟು ವಿಚಾರವ ಆಮೇಲೆ ಯಾವ ಕೆಲಸನ ಆಗಕ್ ಬಿಡ್ದಂಗೆ ಮಾಡ್ಬಿಡ್ತಾಳೆ. ಹುಷಾರು. ಅತ್ತೆ, ನನಗೊಂದು ಅನುಮಾನ ಕಣತೆ. ನಂದಿನಿ ನಿಜವಾಗ್ಲೂ ನಿನ್ನ ಮಗಳೇ ಅತ್ತೆ? ನವೀನ್ ಮಾವ ನಿನ್ನ ಮಕ್ಕಳೇ ಅಲ್ಲ? ನಿನ್ಗಿರೋ ಒಂದು ಚೂರು ಬುದ್ಧಿನವ್ರಿಗೆ ಇಲ್ವಲ್ಲ, ಅದೇ ಕಂಗಾಡೋರು ಈ ಮನೇಲಿ. ಯಾ ಹೆಂಗ್ ನೋಡ್ರೆ ಹಂಗೆ ಆಡ್ತಾ ಕೂತಾರಲ್ಲ. ಏನು ಮಾಡಕ್ಕಾಗದು? ರಪ್ಪನ ಬುದ್ಧಿ ಒಂದೊಂಚೂರು. ಹ್ಞೂ, ರಪ್ಪನ ಬುದ್ಧಿಗಳು ಇನ್ನೇನು ಮಾಡೋಕ್ಕಾಗಿಲ್ಲ. ಇನ್ನೇನು ಮಾಡೋದು ಹೇಳು? ಏ ಹುಟ್ಟವ್ರೆ ಅಲ್ಲ ಮುಂಡೆವು, ರಪ್ಪನ ಬುದ್ಧಿ ಬಿಟ್ಟವ ಕಲ್ತಿರೋ ಬುದ್ಧಿಯ ಸಾಕಿ ಬೆಳೆಸಿ, ನಾನೇ ಸಾಕಿರೋದು, ನಾನೇ ಬೆಳೆಸಿರೋದು, ರಕ್ತದಲ್ಲಿ ಬಂದ್ಬಿಟ್ಟದಲ್ಲ, ಇನ್ನೇನು ಮಾಡೋಕ್ಕಾಯ್ತಿಲ್ಲ ಕಂತಕ್ಕ. ನೀನಂತೂ ಯಾವುದಕ್ಕೂ ತಲೆ ಕೆಡ್ಸ್ಕೊಬೇಡ. ನಾನು ಇವನಿ ಸುಮ್ಮನಿರು. ಅದೇ ಕಂಗೆ ತಲೆ ಕೆಡ್ಸ್ಕೊಂಡು ಹುಚ್ಚಂಗೆ ಆಗೋದಿ. ಹುಚ್ಚೆಲ್ಲ ಬೆಪ್ಪೆ ಬಂದ್ಬಿಟ್ಟಿತ್ತು. ಮನೇಲಿರೋರೆಲ್ಲ ಹಿಂಗೆ ಆಡ್ತಾರಲ್ಲ, ಏನು ಮಾಡೋದು ಅಂತವ. ಏನೋ ನೀನು ಹೇಳಿದ್ಕೆ ಎಷ್ಟು ಸಮಾಧಾನ ಆಗೀನಿ. ಇಲ್ಲ ಮಗ, ಎಲ್ಲೋದ್ಲು ಮಗ? ಆ ದೊಡ್ಡತ್ತೆ ಎಲ್ಲೋಯ್ತು? ಮಗ ಕರ್ಕೊಂಡು ಆಟ ಆಡಿಸ್ತಿರ್ಬೇಕು. ನಡಿ, ಹೊಸಿ ಟೀಗೆ ಮಡಿ ಕೊಡ್ತೀನಿ, ಕುಡಿಯುವಂತೆ. ಅಯ್ಯೋ ತಾಳತೆ, ನಿನ್ನ ಮಗಳಿಗೇನೋ ಟೀ ಬೇಕಂತೆ, ಮಾಡ್ಕೊಂಡು ಬರ್ತೀನಿ. ಟೀ ಬೇಕಂತೆ, ಟೀ ಬಾವಳಿ ಹಿಡ್ಕೊಂಡಿದ್ದದ ಪಾರ್ತಿಕಲ್ ಮಾಡಿಸ್ಕೊನುವೆ. ಏ ಏನು ಮಾಡಿಸ್ಕೊ ಅನ್ನೋದು, ಏನು ಅನ್ನೋದು ಹೇಳು. ನಾನು ಅವಳಿಗೂ ಸೇರ್ಸಿ ಮಾಡ್ಕೊ ಹೋಗ್ಬೇಕಂತೆ ನಾನು. ಏನೇ? ಹ್ಞೂ, ಅದೇನು ಬುದ್ಧಿ ಇದ್ದದ ಇಲ್ವಾ? ನನಗೆ ಗೊತ್ತಿಲ್ಲ ಕಣತ್ತೆ, ಇದ್ದದೋ ಇಲ್ವೋ ಅಂತ. ನನಗಂತೂ ತಲೆ ಕೆಟ್ಟೋಗ್ಬಿಟ್ಟದೆ. ತಲೆಗೆಲ್ಲ ಕೆಡ್ಸ್ಕೊಬೇಡ, ಸುಮ್ಮನಿರು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಹಳ್ಳಿ ಲೈಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.